ಆಹಾ,
ಮಿಸ್ಟರ್ ಮನೋಜ್, ಏನ್ ಮಾಡ್ತಾ ಇದ್ದೀರಾ?
ರೋಹಿಣಿ, ಎ ಸಿ ಆನ್ ಮಾಡ್ತಾ ಇದ್ದೆ. ಈ ಎ ಸಿಲಿ ಬ್ಲಾಂಕೆಟ್ ಹೊತ್ಕೊಂಡು ಮಲ್ಕೊಂಬಿಟ್ರೆ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ಬಿಡ್ತೀನಿ.
ಹಲೋ ಸರ್, ಈಗ ನಮಗ್ ಸಿಕ್ಕಿರೋದು ನರ್ಕದ ಟಿಕೆಟು.
ಏನೋ ಏನು ಹೇಳ್ತಿದ್ಯಾ?
ನಿಮ್ ಅಜ್ಜಿ ಹೇಳಿ ಹೋಗಿದಾರಲ್ಲ, ಇವತ್ತು ರೂಲ್ಸ್ ಪ್ರಕಾರ ಇಲ್ಲಿ ಮಲಗ್ಬೇಕಾಗಿರೋದು ಸೂರ್ಯ ಮತ್ತೆ ಮೀನಾ.
ಸೊ ನಾವೀಗ ಹೊರಗೆ ಮಲ್ಬೇಕಾ?
ಹ್ಮ್ ಹೌದು.
ಏ ಆಗಲ್ಲ ಆಗಲ್ಲ ಆಗಲ್ಲ. ಒಂದು ಕೆಲಸ ಮಾಡು, ಏನಾದರೂ ಸುಳ್ಳು ಹೇಳು. ಮನೋಜಿಗೆ ಹುಷಾರಿಲ್ಲ ಅಂತ ಹೇಳ್ಬಿಡು. ನೆಗಡಿ, ಕೆಮ್ಮು, ಶೀತ, ಗ್ಯಾಸ್ಟ್ರಿಕ್ಕು. ಏ ಬೇಡ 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 ಬೇಡ, ಇವೆಲ್ಲ ಸಿಗ್ತಾಯಿತ್ತು. ಒಂದು ಕೆಲಸ ಮಾಡು, ಈ ಲಕ್ವ ಪಕ್ವ.
ತಲೆ ಕೆಟ್ಟಿದ್ದೀನಿ ನಿಮ್ಗೆ.
ಸರಿ ಆಯಿತು, ಬೇಡ ಬಿಡು. ರೋಹಿಣಿ, ಏನಾದರೂ ಹೇಳಿ ಮ್ಯಾನೇಜ್ ಮಾಡು. ನನ್ನ ನನ್ನ ಕೈಲಿ ಹೊರಗೆ ಮಲಗೋಕ್ಕಾಗಲ್ಲಪ್ಪ, ನಾನು ಇಲ್ಲೇ ಮಲ್ಕೋತೀನಿ.
ಮನೋಜ್.
ಏನು ರೋಹಿಣಿ?
ನೋಡಿ, ಅತ್ತೆ ಮಾವ ನಿರ್ಧಾರ ತಗೊಂಡಿದ್ರೆ ನಾನು ಮಾತಾಡ್ಬೋದಾಗಿತ್ತು. ಈ ನಿರ್ಧಾರ ತಗೊಂಡಿರೋದು ನಿಮ್ಮ ಅಜ್ಜಿ ತಾನೇ, ನೀವೇ ಮಾತಾಡ್ಕೊಳ್ಳಿ, ನನ್ಗೈಲಾಗಲ್ಲ. ಅಲ್ಲಿ ಬಕ್ಕ ಪಕ್ಷಿಗಳ ತರ ಕಾಯ್ತಾ ಕೂತಿದ್ದಾರೆ ಸೂರ್ಯ ಮೀನಾ. ಅವ್ರ ಬಾಯಿಗೆ ನನ್ನನ್ ಮಾತ್ರ ಸಿಗಾಕಿಸ್ಬೇಡಿ ದಯವಿಟ್ಟು.
ನಾಳೆಯಿಂದ ಚಿಯಾ ಸೀಡ್ಸ್ ಹಾಕೊಳ್ಳೋಣ, ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಡಿಹೈಡ್ರೇಟ್ ಆಗಲ್ಲ.
ಓಕೆ.
ಮೀನವ್ರೆ, ಏನ್ ಮಾಡ್ತಿದ್ದೀರಾ?
ಮಲ್ಕೋಬೇಕಲ್ಲ, ಅದಕ್ಕೆ ಹಾಸ್ತಿದ್ದೆ.
ಅಯ್ಯೋ, ಅಜ್ಜಿ ಹೇಳಿದ್ ನಿಮಗೆ ಗೊತ್ತಿಲ್ವಾ? ಇವತ್ತು ನೀವು ಸೂರ್ಯ ಅವರು ರೂಮಲ್ಲಿ ಮಲ್ಕೋಬೇಕು. ಹೋಗಿ ಹೋಗಿ ಮಲ್ಕೊಳ್ಳಿ ನೀವು.
ಶ್ರುತಿ, ರೋಹಿಣಿ ಅವರು ಅವ್ರ ಮನೆಯವರು ಒಳಗಡೆ ಮಲ್ಕೊಂಡಿದ್ದಾರೆ. ಸುಮ್ಮನೆ ನನ್ನಿಂದ ಯಾಕೆ ಅವ್ರಿಗೆ ತೊಂದ್ರೆ? ಬಿಡಿ, ನಾವ್ ಇಲ್ಲೇ ಮಲ್ಕೊಂತೀವಿ.
ಅದಕ್ಕೆ ಏನು ಪರವಾಗಿಲ್ಲ, ನೀವು ಹೊರಗಡೆ ಹೋಗಿ ರೂಮಲ್ಲೇ ಮಲ್ಕೊಳ್ಳಿ.
ಹ್ಮ್, ಓಕೆನಾ? Good night.
ಅಯ್ಯೋ ಯವ್ವ ಯವ್ವ ಯವ್ವ, ಲೇ ಏನೇ ನೀನು ಹಾಸ್ಬಿಟ್ಯಾ ಇಲ್ಲಿ? ಆ ಹಾಸ್ಬಿಟ್ಯಾ ಲೇ ನೀನು ಮೆಂಟ್ಲು, ನೀನು ಅಂತಿಂತ ಮೆಂಟಲ್ಲ, ದೊಡ್ಡ ಮೆಂಟ್ಲು. ಲೇ ಇವತ್ತು ಎ ಸಿ ಹಾಕೊಂಡು ಒಳಗಡೆ ತಣ್ಣಿಯಾಗಿ ಮಲ್ಕೊಳ್ಳೋಣ ಬಾರೇ.
ಬೇಡ ರೀ, ಇಲ್ಲೇ ಮಲ್ಕೋಣ, ಇಲ್ಲೂ ತಣ್ಣ ಗಾಳಿ ಬೀಸುತ್ತೆ.
ನೀ ಎಲ್ಲೇ ಗಾಳಿ ಬಿಸ್ತಾ ಇದೆ, ಇವತ್ತು ಒಂಥರ ಸೆಕೆ ಆಗ್ತಾ ಇದೆಯಲ್ಲ ಇಲ್ಲಿ. ನಿಂಗೆ ಇದೆಲ್ಲ ಗೊತ್ತಾಗೋದಿಲ್ಲ, ಬಾ ಒಳಗೆ ಮಲ್ಕೊಳ್ಳೋಣ ಬಾ ಇಲ್ಲಿ.
ರೀ
ಬಾರೇ ಇಲ್ಲಿ.
ಮಲ್ಗೋ ಟೈಮಲ್ಲಿ ಹೇರ್ ಸ್ಟೈಲ್ ಮಾಡ್ಕೋಬೇಕಾ ನೀವು? ನಿಮ್ ತಮ್ಮ ಕರಿಯೋದಕ್ಕೂ ನೀವು ಆಡೋದಕ್ಕೂ ಸರಿಯಾಗಿದೆ, ಇದಕ್ಕೆ ಏನ್ ಕಮ್ಮಿ ಇಲ್ಲ. ಹಿಡ್ಕೊಳ್ಳಿ, ಹಿಡ್ಕೊಳ್ರಿ ಇದನ್ನ. ಬನ್ನಿ, ನಾವು ಹೊರಗಡೆ ಮಲ್ಕೊಳ್ಳೋಣ, ನಡೀರಿ. ಮನೋಜ್ ಬನ್ನಿ.
ರೋಹಿಣಿ, ನಾನು ಬರಲ್ಲ.
ಏಯ್ ಪೆಂಜ, ಏಯ್ ಪೌಡ್ರು, ಬರ್ರಪ್ಪ ಹೊರಗಡೆ, ಹೊರಗೆ ಬಂದು ಬಿದ್ಕೊಳ್ಳಿ ಬನ್ನಿ.
ಬಂದ ನೋಡಿ ನಿಮ್ ತಮ್ಮ ಜನ್ಮ ಜಾಲಾಡ್ಬಿಡ್ತಾನೆ. ಬಂದ್ ಬಿಡಿ ಹೇಳ್ತಾ ಇದೀನಿ.
ಏ ನಾನು ಬರಲ್ಲ ರೋಹಿಣಿ, ಬಾಯಿ ಮುಚ್ಕೊಂಡು ಹೋಗು ಅಂತ ಬೈದ್ ಬಾ ಹೋಗು.
ಅದನ್ನ ನೀವೇ ನಿಮ್ ಬಾಯಾರೆ ಹೇಳಿ ಬನ್ನಿ.
ರೋಹಿಣಿ, ನನಗಂದ್ರೆ ಒಡೆಗೆ ಬರ್ತಾನೆ
ನೋಡಿ, ಹಿಂಗೆ ಪೆಂಗ್ ಪೆಂಗ್ ಹಂಗ್ ಆಡ್ಬಿಡಿ, ದಯವಿಟ್ಟು ಬನ್ನಿ ನೀವು, ಮರ್ಯಾದೆ ಉಳಿಸ್ರಿ ನಂದು.
ಲೇ ಬಾರಲೇ, ಪೆಂಗ್ ಬಿಟ್ಟಿದೆ ಮಗಂದು, ಕೇಳಲಿಲ್ಲ ಅಂದ್ರೆ ಅಲ್ಲೇ ಬಿದ್ಕೊಂಡ್ಬಿಡ್ತೀಯಲ್ಲ ನೀನು. ಏಯ್ ಆಚೆ ಬರ.
ಆಸೆ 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 ಆಸೆ.